ಇಲ್ಲಿ ಬಂದು ನೋಡಿದ್ರೆ ಅಲ್ಲಿ ಆಗಿರೋ ಅಪಘಾತದ್ದು ಒಂದಷ್ಟು ಫುಟೇಜ್ಗಳನ್ನ ನೋಡಿದೆ. ಅಲ್ಲಿರೋ ಅಪಘಾತದ ತೀವ್ರತೆ ನೋಡಿದ್ರೆ ಆ್ಯಂಡ್ ಇಲ್ಲಿರೋ ಪೇಷಂಟ್ಗಳನ್ನ ನೋಡಿದ್ರೆ ನಿಜವಾಗ್ಲೂ ದೇವ್ರ ದೊಡ್ಡವನು ಅನಿಸುತ್ತೆ. ಏನು ಅಂತ ದೊಡ್ಡ ಇದು ಅಷ್ಟೊಂದು ಸಾವು ನೋವುಗಳಾಗ್ಬಿಡುತ್ತೇನೋ ಅನ್ನೋ ಪರಿಸ್ಥಿತಿನಲ್ಲಿ ಅದೊಂದು ಅಪಘಾತ ಆಗಿದೆ. ಆಮೇಲೆ ಇವತ್ತು ಏನೋ ಸ್ಥಳೀಯ ಶಾಸಕರು ಮತ್ತು ನಿನ್ನೆ ಮತ್ತು ಇವತ್ತೆಲ್ಲ ಹಾಲಿ ಮಾಜಿ ಶಾಸಕರೆಲ್ಲ ಬಂದು ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇಂಥ ಸಮಯಗಳಲ್ಲಿ ಎಲ್ಲ ಶಾಸಕರು, ಅವರು ಹಾಲಿ ಆಗಿರಲಿ ಮಾಜಿ ಆಗಿರಲಿ, ನಿಮ್ಮ ಕ್ಷೇತ್ರದಲ್ಲಿ ನಿಮಗೇನು ಮತ ಕೊಟ್ಟು ಆಯ್ಕೆ ಮಾಡಿರ್ತಾರೆ ಅಂಥವ್ರಿಗೆ ಸಮಸ್ಯೆಗಳಾದಾಗ ಅವರು ಸಾವು ನೋವುಗಳಿಗೆ ಬಂದು ತಾವು ನಿಂತ್ಕೊಂಡು ಸ್ಪಂದಿಸಿದ್ರೆ ಅದು ಒಳ್ಳೆಯದಾಗುತ್ತದೆ. ಆ್ಯಂಡ್ ಎರಡನೇ ವಿಚಾರ ಏನಂತ ಹೇಳಿದ್ರೆ, ಈಗ ನಮ್ಮಲ್ಲಿ ತಾವು ಗಮನಿಸಿರ್ಬೋದು, ಈಗ ಒಂದು ಸ್ವಲ್ಪ ವರ್ಷಗಳಿಂದ ನಮ್ಮದೊಂದು ಆನೆ ಕೇರಳಕ್ಕೆ ಹೋಗ್ಬಿಟ್ಟು ಅಲ್ಲೊಂದೇನೋ ಹತ್ಯೆ ಆಗೋಯ್ತು ಅಂತೇಳಿ, ಕರ್ನಾಟಕದ ಆನೆ ಹತ್ಯೆ ಆಯಿತು ಅಂತೇಳಿ ದುಡ್ಡು ಕೊಟ್ಟರು. ಆ್ಯಂಡ್ ರೀಸೆಂಟಾಗಿ ಗಣಪತಿ ವಿಸರ್ಜನೆ ಅದೊಂದು, ಬೇರೆ ಕೇರಳದಲ್ಲೂ ಒಂದು ಇನ್ನೊಂದು ಘಟನೆ ಆಯಿತು. ಸೊ ಪ್ರತಿ ಸರಿನೂ ಈಗ ಕೇರಳ ರಾಜ್ಯಕ್ಕೆ ನಮ್ಮ ರಾಜ್ಯ ಇದರಿಂದ ತುಂಬ ಭಕ್ತಾದಿಗಳು ಹೋಗ್ತಾರೆ. ಎಲ್ಲಿಗೆ? ಶಬರಿಮಲೆಗೆ. ಸೊ ಎರಡು ಸರ್ಕಾರಗಳು ಸಮನ್ವಯದಿಂದ ಮಾತಾಡ್ಕೊಂಡು, ಎಸ್ಪೆಷಲಿ ಶಬರಿಮಲೆಗೆ ಬಂದು ಹೋಗುವಂಥ ವಿಚಾರಗಳು ಏನಾರು ಬೈ ಚಾನ್ಸ್ ಅವಘಡಗಳಾದರೆ, ಅನಾಹುತಗಳಾದರೆ ಅದನ್ನು ಏನು ಮಾಡಬೇಕು ಅನ್ನೋದು ಇಬ್ಬರು ಕೂತ್ಕೊಂಡು ಮಾತಾಡಿ, ಬಂದು ಹೋಗುವಂಥ ಯಾತ್ರಿಗಳಿಗೆ ಒಂದು ಈ ಥರ ಏನೋ ವಿಚಾರ ಆದರೆ, ಸಾವು ನೋವುಗಳಾದರೆ ಅದಕ್ಕೂ ಸೂಕ್ತವಾದ ಪರಿಹಾರಗಳನ್ನ ಕೊಡೋದನ್ನ ಎರಡೂ ಸರ್ಕಾರದವ್ರು ಮಾತಾಡಬೇಕಾಗ್ತದೆ. ಆ್ಯಂಡ್ ರಾಜ್ಯ ಸರ್ಕಾರ ಈಗ ಏನಂತೇಳಿ ಇನ್ನೊಂದು ತಿಳ್ಕೊಂಡಿದೆ ಅಂತ ಹೇಳಿದ್ರೆ, ಇದೊಂದು ಖಾಸಗಿ ಬಸ್ ಆಗಿತ್ತು ಅಂತೇಳಿ. ಸೊ ರಾಜ್ಯ ಸರ್ಕಾರ ಈಗ ಖಾಸಗಿ ಬಸ್ಸು ಮತ್ತು ಅದು ಸರ್ಕಾರಿ ಬಸ್ಸಲ್ಲ ಅನ್ನೋದು ಯಾವುದೇ ತಾರತಮ್ಯ ನೋಡ್ದಿರ ಏನು ಅಪಘಾತ ಆಗಿದೆ ಅವ್ರಿಗೆ ಸೂಕ್ತವಾಗಿ ಪರಿಹಾರ ಕೊಡೋದಕ್ಕೆ ಏನು ಬೇಕು. ಮತ್ತು ಒಬ್ಬರು ತೀರ್ಕೊಂಡಿದ್ದಾರೆ ಅಂತ ಬೇರೆ ಕೇಳ್ಪಟ್ಟೆ, ಅದು ತುಂಬ ನೋವಿನ ವಿಚಾರ. ಮತ್ತು ಇನ್ನೊಬ್ಬರು NFI hospital ಒಬ್ಬರು, ಮತ್ತು ಬೇಬಿ ಇದು BMH baby memorial hospital ಅಂತೇಳಿ ಕಾಸರಗೋಡಲ್ಲಿ ಅವರು ಉಳ್ಕೊಂಡಿದ್ದಾರೆ ಅಂತ, ಅವರಿಬ್ಬರದ್ದು ಪರಿಸ್ಥಿತಿ ತುಂಬ ಚಿಂತಾಜನಕವಾಗಿದೆ ಅಂತ ಹೇಳ್ತಾ ಇದ್ದಾರೆ. ದೇವರು ಅವರಿಬ್ಬರಿಗೂ ಏನೂ ಆಗದಿರಂಗೆ ಅವ್ರನ್ನ ಜೀವಂತವಾಗಿ ಕರ್ಕೊಂಬರಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಈ ಕೂಡಲೇ ರಾಜ್ಯ ಸರ್ಕಾರ ಮತ್ತು ಕೇರಳ ಸರ್ಕಾರ ಇಬ್ಬರ ಹತ್ರನೂ ಮಾತಾಡಿ ಏನು ಸಮಸ್ಯೆ ಆಗಿದೆ ಇವರಿಗೆ ಸೂಕ್ತವಾದ ಪರಿಹಾರ ಕೊಡೋದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು ತಕ್ಷಣವಾಗಿ.
ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು.
ಹೌದು, ನಾನು ಅದೇ ಹೇಳಿದ್ನಲ್ಲ, ಈಗ ರಾಜ್ಯ ಸರ್ಕಾರ ಕೇರಳ ಸರ್ಕಾರದ ಹತ್ರ ಮಾತಾಡಬೇಕು. ಯಾಕಂತೇಳಿದ್ರೆ ಈ ಥರ ಅವಘಡಗಳಾದಾಗ ನಾವೆಲ್ಲ ಒಟ್ಟಾಗಿ ನಿಂತ್ಕೋಬೇಕಾಗತ್ತೆ. ಯಾಕಂದ್ರೆ ಅಲ್ಲಿರೋ ಜನಗಳು ಜನಗಳೇ, ನಮ್ಮ ಜನಗಳು ಜನಗಳೇ. ಆ್ಯಂಡ್ ಅದರಲ್ಲೂ ಕೇರಳಗೆ ಭಕ್ತಾದಿಗಳು ನಮ್ಮಿಂದ ತುಂಬ ಹೋಗ್ತಾರೆ, ಯಾರು ಶಬರಿಮಲೆ ಭಕ್ತರು ಹೋಗ್ತಾರೆ. ಅದಕ್ಕೆ ಕೇರಳ ಸರ್ಕಾರಕ್ಕೆ ರೆವಿನ್ಯೂ ಕೂಡ ಬರ್ತದೆ, ಏನಿಲ್ಲ ಅಂತೇನಿಲ್ಲ. ಹಾಗಾಗಿ ಅವ್ರದ್ದು ಒಂದು ಫಂಡ್ಸ್ ಅಂತ ಇದ್ದೇ ಇರ್ತವೆ. ಇಂಥ ವಿಚಾರಗಳಲ್ಲಿ ಏನಾರು ಆದಾಗ, ಕೇರಳದಲ್ಲಿ ಶಬರಿಮಲೆಗೆ ಏನಾರು ಆದಾಗ ಅಂತೇಳಿ ಅಲ್ಲಿಗೆ ಒಂದು ಫಂಡ್ಸ್ ಇಟ್ಕೊಂಡೇ ಇರ್ತಾರೆ. ಆ ಫಂಡ್ಸಿಂದ ತ್ವರಿತವಾಗಿ ಇಲ್ಲಿ ಪ್ರಾಣ ಕಳ್ಕೊಂಡಿರೋರಿಗೆ ಮತ್ತು ಅಲ್ಲಿ ಕೇರಳದಲ್ಲಿ ಏನು ಉಳ್ಕೊಂಡಿದಾರಲ್ಲ ಇನ್ನಿಬ್ಬರು, ಅವ್ರ ಬಗ್ಗೆನೂ ಒಂದು ಸ್ವಲ್ಪ ನಮ್ಮ ಇಲ್ಲಿಯ ಹಾಲಿ ಶಾಸಕರು ಅಲ್ಲಿ ಕೇರಳ ಸರ್ಕಾರಕ್ಕೆ ಮಾತಾಡಿ ಅವ್ರಿಗೆ ಸೂಕ್ತವಾದ ಒಂದು ಏನು ಚಿಕಿತ್ಸೆ ಇದೆ, ಅದನ್ನು ನೋಡ್ಕೊಳ್ಳೋಂಥ ವ್ಯವಸ್ಥೆಗಳು ಮಾಡಬೇಕು. ಸಂಬಂಧಪಟ್ಟ ಎಲ್ಲ ಪ್ರತಿನಿಧಿಗಳು, ಜಿಲ್ಲಾ ಮಂತ್ರಿ ಆಗಿರ್ಬೋದು, ನಮ್ಮ ಮುಖ್ಯಮಂತ್ರಿ ಆಗಿರ್ಬೋದು, ಯಾಕಂದರೆ ಇದು ಇಂಟರ್ ಸ್ಟೇಟ್ ಆದ್ರಿಂದ ಎರಡು ಮುಖ್ಯಮಂತ್ರಿಗಳು ಮಾತಾಡೋಂಥ ಪರಿಸ್ಥಿತಿ ಬರ್ತದೆ. ಸೊ ಇದನ್ನು ದಯವಿಟ್ಟು ಸೂಕ್ತವಾಗಿ ತಗೊಳ್ಳಿ. ಆ್ಯಂಡ್ ಇಲ್ಲಿರೋರು ಎಲ್ಲರೂ ರೈತರೇ, ಯಾರು ಏನು ಕಮರ್ಷಿಯಲ್ ಆಗೋದವರಲ್ಲ. ಬಟ್ ಒಂದು ವಿಚಾರ ಇನ್ನೊಂದು ನಿನಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಎಸ್ಪೆಷಲಿ ಖಾಸಗಿ ಏನು ಬಸ್ ಮಾಲೀಕರಿದ್ದೀರಿ, ನೀವುಗಳು ಕೂಡ ಜೀವನ ನಡೆಸೋದು ಈ ಬಸ್ಸಿಂದನೇ ನನಗೆ ಗೊತ್ತು. ಆದರೆ ಆ ಬಸ್ಸಲ್ಲಿ ಪ್ರಯಾಣಿಕರು ಏನು ಬರ್ತಾರೆ, ಅವರೇ ನಿಮಗೆ ಉದ್ಯೋಗ ಕೊಡೋದು, ಅವರೇ ನಿಮ್ಮ ಜೀವನ ನಿರ್ವಹಣೆಗೆ ಕಾರಣ. ನೀವು ಅವ್ರ ಬಗ್ಗೆ ಕಾಳಜಿ ಇಟ್ಕೊಳ್ಳೋದು ತುಂಬ ಮುಖ್ಯ. ಯಾಕಂದರೆ ಅವ್ರು ಭದ್ರವಾಗಿದ್ದರೆ ಮಾತ್ರ ನೀವು ನಿಮ್ಮ ಜೀವನಗಳು ಕಟ್ಕೊಳ್ಳೋಕೆ ಸಾಧ್ಯ, ನಿಮ್ಮ ಕುಟುಂಬಗಳು ಸಂಸಾರಗಳು ಚೆನ್ನಾಗಿರೋಕ್ಕೆ ಸಾಧ್ಯ. ಹಾಗಾಗಿ ಈ ಘಟನೆ ಏನು ನಡೆದಿದೆ, ಈ ಬಸ್ ಮಾಲೀಕರು ಕೂಡ ಇದಕ್ಕೆ ಜವಾಬ್ದಾರಿ ತಗೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಬಸ್ನಲ್ಲಿ ಪ್ರಯಾಣ ಮಾಡಿದವರ ಪ್ರತಿಯೊಬ್ಬರು ಜವಾಬ್ದಾರಿ ಆ ಬಸ್ನ ಮಾಲೀಕನ ಮೇಲೆ ಆಗಿರುತ್ತೆ. ಅವ್ರು ಇನ್ಶೂರೆನ್ಸ್ ಮಾಡಿಸಿದಾರೆ ಅನ್ನೋದು ಇನ್ನೊಂದು ವಿಚಾರ ಬೇಕಾಗುತ್ತೆ. ಬೈ ಚಾನ್ಸ್ ಇನ್ಶೂರೆನ್ಸ್ ಏನಾದ್ರು ಮಾಡಿಲ್ಲ ಅಂತ ಹೇಳಿದ್ರೆ ಅದು ಕಾನೂನು ಪ್ರಕಾರ ಅಪರಾಧ ಆಗುತ್ತೆ. ಸೊ ಅಂಥ ಪರಿಸ್ಥಿತಿನಲ್ಲಿ ಈಗ ಖಾಸಗಿ ಬಸ್ ಮಾಲೀಕರು ಏನಿದ್ದಾರೆ, ಅವ್ರು ಏನು ಮಾಡ್ತಾರೆ, ಅವ್ರು ಏನು ನಿಲುವು ತಗೋತಾರೆ ಅನ್ನೋದು ಮುಖ್ಯ ಆಗ್ತದೆ. ಯಾಕಂದರೆ ನಾವು ಸರ್ಕಾರಕ್ಕೆ ಒತ್ತಾಯ ಇರೋದು ಮತ್ತು ಸರ್ಕಾರದಿಂದ ಇವ್ರಿಗೊಂದು ಪರಿಹಾರ ಕೊಡಿಸೋದು ಒಂದು ಕಡೆ ಆದರೆ, ಈ ಥರ ಘಟನೆಗಳಿಗೆ ಮೊನ್ನೆ ತರಳಬಾಳದು ಒಂದು ಇದೇ ಥರದ ಘಟನೆ ಆಯಿತು, ಅದು ಕೂಡ ಖಾಸಗಿ ಬಸ್ಸೇ ಆಗಿತ್ತು. ಈಗ ಅಲ್ಲಿ ಆ ಖಾಸಗಿ ಬಸ್ ಮಾಲೀಕರು ಏನು ಮಾಡ್ತಾ ಇದ್ದಾರೆ? ಸೊ ಇಲ್ಲಿ ಯಾವುದೇ ರೀತಿ ರಾಜಕೀಯ ಮಾಡಿದಿರ, ಇನ್ಶೂರೆನ್ಸ್ ಅನ್ನೋದು ಒಂದು ತುಂಬ ಪ್ರಮುಖ ಆಗಿರೋ ವಿಚಾರ. ಅದರಲ್ಲಿ ಬರೋ ಪ್ರಯಾಣಿಕರು ಸೇಫ್ ಆಗಿದ್ರೆ ಮಾತ್ರ ನೀವು ನಿಮ್ಮ ಬಿಸ್ನೆಸ್ಸು ಸೇಫು, ನಿಮ್ಮ ಕುಟುಂಬಗಳು ಸೇಫು. ಹಾಗಾಗಿ ಇದ್ರ ಜವಾಬ್ದಾರಿ ಖಾಸಗಿ ಬಸ್ಸಿನ ಮಾಲೀಕರ ಮೇಲೆ ನಿಮ್ಮ ಮೇಲೂ ಕೂಡ ಇದೆ. ಸೊ ನೀವು ಯಾವುದೇ ರೀತಿಯಾದ ಕಾಂಪ್ರಮೈಸ್ಗಳು ಮಾಡ್ಕೊಳ್ತೀರಾ, ಇನ್ಮೇಲೆ ನಿಮ್ಮ ಬಸ್ಗಳಿಗೆ ಇನ್ಶೂರೆನ್ಸು, ಬಸ್ಸಲ್ಲಿ ಪ್ರಯಾಣ ಮಾಡೋರು ಇನ್ಶೂರೆನ್ಸ್ನು ಕರೆಕ್ಟಾಗಿ ಮಾಡಲೇಬೇಕು. ಯಾಕಂದರೆ ಇದು ನಿಮ್ಮದು ಆದ್ಯ ಕರ್ತವ್ಯ ಆಗ್ತದೆ.